ಏನಪ್ಪ ವರ್ತೂರ್ ಸಂತೋಷ್, ಹಳ್ಳೀಕಾರ್ ಒಡೆಯ ಅಂತ ಹೆಸರಿಟ್ಕೊಂಡಿರಲ್ಲ, ನೀನು ಗೋಮಾತೆಗೆ ಹೆಂಗ ಒಡೆಯ ಹಾಕಿದಿ? ನನ್ನ ಪ್ರಶ್ನೆ, ಗೋಮಾತೆಗೆ ನೀ ಒಡೆಯನಾ? ಏನು ನಿಮ್ಮ ವಂಶಸ್ಥರು ಸಾಕಿ ಸಲುವಿ ಬೆಳೆಸಿದ್ರ ಹೇಳೋಣ. ನೀನು ನಮ್ಮ ರೈತರ ಹತ್ರ ರೈಸ್ಗೆ ಆಟ ಆಡಿಸ್ತೇನೆ ಅಂತ ಹೇಳಿ ನಾ ಹಳ್ಳಿಕಾರ್ ಒಡೆಯ ಅಂತ ಹೇಳಿ ಹೆಸರಿಟ್ಕೊಂಡ್ಬಿಟ್ಟು ದುಡ್ಡು ಉಸುಲಿ ಮಾಡ್ತಿದೀಯ ಅಂತಂದು ಎಷ್ಟೋ ಜನ ರೈತರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ನಾನು ರೈತರ ಸಮೇತ ಬಂದು ನಿಮ್ಮ ಮನೆ ಹತ್ರನ ಕೇಳ್ತೇನೆ. ನಾನು ಅಲ್ಲೇ ಇಲ್ಲೇ ಕುತ್ಕೊಂಡು ಮಾತಾಡಂಗಿಲ್ಲ. ಮೊದಲನೇದಾಗಿ ವಿಷಯ ನಮ್ಮ ಹತ್ರ ಬಂದ ಮೇಲೆ ಗೊತ್ತಾಯ್ತು, ಪಾಪ ಯಲಹಂಕ ಮಂಜು ಸಹೋದರ ಇದ್ರ ವಿರುದ್ಧ ಧ್ವನಿ ಎತ್ತಿದ್ದಾರೆ, ಅವ್ರಿಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೂಡ ಮಾಡಿದ್ದೀರಿ, ಗೊತ್ತೈತೆ ನಮ್ಗೆ. ನಾನು ನೋಡಿ ನೋಡಿ ಸಾಕಾತು. ನಾನು ಬರ್ತೀನಿ, ಏನ ಬಂದು ನೀನು ಎದುರಿಗೆ ಕೇಳ್ತೀನಿ, ರೈತರ ಸಮೇತ ಬರ್ತೀನಿ. ನೀನು ಹೆಂಗೆ ಹಳ್ಳಿ ಕಾರ್ ಹೊಡಿ ಹಾಕಿದಿ ಅದನ್ನ ನಮಗೆಲ್ಲ ರೈತರಿಗೆ ಹೇಳಬೇಕು. ರೈತರ ಹೆಸರಲ್ಲಿ ಎಷ್ಟು ರೊಕ್ಕ ಉಸುಲಿ ಮಾಡಿದಿ ಅದು ಸಾಕ್ಷಿ ಸಮೇತ ಐತೆ ಅಂತ ನಮ್ಮ ರೈತರು ನೀವು ಬರ್ರಿ ಮಂಜುಳಾ ಅಕ್ಕಾರ ಅಂತ ಕರೆಯಾಕತ್ತಾರ, ನಾನು ಬರ್ತೀನಿ ಅಲ್ಲಿಗೆ, ನೀವು ಉತ್ತರ ಕೊಡಬೇಕು. ನೀ ಗೋಮಾತೆಗೆ ಹೆಂಗ ನೀನು ಒಡಿ ಹಾಕಿದಿ? ನೀನೊಬ್ಬ ನಾನಾ? ನಿನಗೆ ವಯಸ್ಸೆಷ್ಟು? ನಿನ್ಕಿನ ಹಿರಿಯರು, ನಮ್ಮ ಹಿರಿಯ ರೈತ ಹೋರಾಟಗಾರರು ಸಿಕ್ಕಾಪಟ್ಟೆ ಒಡೆಯರದಾರ. ನಿನ್ನಂಗೆ ಹೆಸರು ಇಟ್ಕೊಂಡು ಕುತ್ಕೊಂಡಿಲ್ಲ. ನಾವು ಗೋಮಾತೆಗೆ ಒಡೆಯರಾಗಕ್ಕೆ ಸಾಧ್ಯ ಇಲ್ಲ. ಗೋಮಾತೆ ಇಲ್ಲಾಂದ್ರೆ ನಾವು ಜೀವಂತವಾಗಿ ಇರೋಕ್ಕಾಗಲ್ಲ. ರೈತರು ನಮ್ಮ ಉಸಿರು, ನಮ್ಮ ಜೀವನ ಎಲ್ಲ ನಮ್ಮ ಗೋಮಾತೆ, ನಮ್ಮ ದನಗಳು, ನಮ್ಮ ಎತ್ತುಗಳು, ನಮ್ಮ ದೇವರು, ನಮ್ಮ ಬಸವಣ್ಣ. ಅಂಥವನ್ಗ ನೀನು ಒಡೆಯ ಹಾಕಿಯಾ? ಥೂ, ನಿಮ್ಮ ನಾಲಾಯಕ್ಗುಳ. ಜೀವನ ಮಾಡಕ್ ಬೇರೆದು ಯಾವ್ದಿಲ್ವಾ ದಾರಿ ನಿಮ್ಗ? ಹಳ್ಳಿ ಕಾರ್ ಒಡೆಯ ಅಂತ ಹೆಸರಿಟ್ಕೊಂಡ್ಬಿಟ್ಟು ದುಡ್ಡು ಉಸುಲಿ ಮಾಡ್ಕೊಂಡ್ ಅಡ್ಡಾಡ್ತಿರಲ್ಲ. ನಾವೆಲ್ಲ ರೈತ ಸಂಘದಾಗ ಹಂಗಾದ್ರೆ ಸುಮ್ಮನೆ ಕುತ್ಕೊಂಡ್ಬಿಡ್ತೇವೆ ಅಂತ ಅನ್ಕಂದ್ರ ಇದನ್ನೆಲ್ಲ ನೋಡ್ಕೊಂತ ರೈತರಿಂದ ಕಂಪ್ಲೇಂಟ್ ಬಂದಾಗ, ರೈತರ ಹೇಳಿದಾಗ, ರೈತರ ಸಮ್ಮುಖದಾಗ ಬರ್ತೇನೆ, ರೈತರ ಜೊತೆಗೆ ಬರ್ತೇನೆ. ನೀವು ಒಡೆಯ ಅಂತ ಯಾಕೆ ಇಟ್ಕಂದಿ ಅಂತ ಮೊದಲು ಉತ್ತರ ಕೊಡಬೇಕು. ರೈತರ ಹತ್ರ ಹೆಂಗೆ ಉಸ್ಲಿ ಮಾಡಿದ್ದಿ ರೊಕ್ಕನ, ಅದಕ್ಕೆ ಸಾಕ್ಷಿ ಅದಾವಲ್ಲ. ಸುಮ್ಮನೆ ಸುಳ್ಳು ಸುಳ್ಳು ಹೇಳಕ್ಕಾಗಲ್ಲ, ಸುಳ್ಳು ಹೇಳಕ್ಕೂ ನಾವು ಹೋಗಲ್ಲ. ನೇರ ದಿಟ್ಟ ನಿರಂತರ ನಾನು ಮಾತಾಡ್ತೀನಿ. ಯಾವುದಾದ್ರೂ ಒಂದು ವಿಡಿಯೋ ಮಾಡಿಬಿಟ್ಟು ಹಾಕ್ಬೋದಾಗಿತ್ತು, ಯಾಕೆ ಲೈವ್ನಲ್ಲಿ ಮಾತಾಡ್ತಾ ಇದ್ದೇನೆ ಅಂದ್ರೆ ನೇರವಾಗಿರ್ಬೇಕು ಮಾತು ಮಾತಾಡೋದು. ಅಂದ್ರೆ ನೇರವಾಗಿ ಮಾತಾಡ್ರು ಲೈವ್ನಲ್ಲಿ ಮಾತಾಡ್ತಾರಂತ ಅರ್ಥ ಮಾಡ್ಕೋಬೇಕು ನೀನು. ನೀನು ಹಳ್ಳಿ ಕಾರ್ ಒಡೆಯ, ಹಳ್ಳಿ ಕಾರ್ ಒಡೆಯ ಅಂತ ಎದಕ್ಕೆ ಹೆಸರಿಟ್ಕೊಂಡಿದ್ದಿ? ಏನು ನಿನಗೆ ಬಿರುದು ಕೊಟ್ಟಾರೋ ಯಾರಾದರೂ ರೈತರು? ಯಾರು ಕೊಟ್ಟಿಲ್ಲ. ನಾನು ರೈತನ ಮಗ ರೈತನ ಮಗ ಅಂತಿದ್ದಿ, ಒಂದು ದಿನಾರ ಹೋರಾಟಕ್ಕೆ ಬಂದ್ಯಾ ನಮ್ಮ ಜೊತೆಗೆ ನೀನು? ನಾವು ಉತ್ತರ ಕರ್ನಾಟಕದಿಂದ ಬೆಂಗಳೂರಿಗೆ ಬಂದ್ವಿ, ಅಷ್ಟು ಹೋರಾಟ ಮಾಡೇವಿ.
ಹಿಂದಿರ್ತಕ್ಕಂಥ ಸರ್ಕಾರ ವಿರುದ್ಧ ಧ್ವನಿ ಎತ್ತೀವಿ. ಅವಾಗ ನೀ ಎಲ್ಲಿ ಹೋಗಿದ್ದಿ? ನಿನ್ನ ಮಸಡಿನ ಇಲ್ಲ. ಯಾವ ಜೋಕುಮಾರ ನಿನ್ನ ಬಿಗ್ ಬಾಸಿಗೆ ಸೆಲೆಕ್ಟ್ ಮಾಡಿದ್ದು? ಹಾ, ಅವನ ಕಣ್ಣಿಗೆ ನೀನೊಬ್ಬನ ಕಂಡಿಯ ಬಿಗ್ ಬಾಸ್ಗೆ? ನೀನ್ ರೈತನ ಮಗನಾ? ರೈತರ ಹತ್ರ ದುಡ್ಡು ತಿಂದಿ ಅಂತಂದ ರೈತರು ಹೇಳ್ತಾ ಇದ್ದಾರಂದ್ರ ಅದು ಸ್ಪಷ್ಟವಾಗಬೇಕು. ನಿನಗ ನೇರವಾಗಿ ನಾನು ದೂರ್ತಾ ಇಲ್ಲ, ಸ್ಪಷ್ಟಪಡಿಸ್ಬೇಕು ಅದನ್ನ. ನೀನು ಹೆಂಗ ನೀನು ರೈತ ಸಂಘದ ರೈತ ಮಗ ಅದಿದಿ ಬಿಟ್ಟಿದಿ, ನಿನ್ನಷ್ಟಕ್ಕೆ ನೀನು ಹೊಲ ಮಾಡ್ಕೊಂಡು ನೀ ಇರ್ದಿರ್ಬೋದು. ರೈತರಿಗೋಸ್ಕರ ಒಂದಿನ ಆದ್ರೂ ನೀ ಧ್ವನಿ ಎತ್ತಿದೀಯಾ? ನೀ ಹೋರಾಟ ಮಾಡಿದೀಯಾ? ಯಾವ ಹೋರಾಟದಾಗ ಭಾಗಿಗಿ ನೀನು ಹೇಳ್ಬೇಕಲ್ಲ ನಮ್ಗ. ಅದು ನಾಡಿನ ಜನರಿಗೆ ಗೊತ್ತಾಗ್ಬೇಕಲ್ಲ, ನಮ್ಮ ರಾಜ್ಯದಾಗ ಗೊತ್ತಾಗ್ಬೇಕ ನೀ ಯಾವ ಹೋರಾಟ ಮಾಡಿದಿ, ನೀ ಏನ ಎಂಥ ಹಳ್ಳಿಕಾರ್ ಒಡೆಯ, ನಿನ್ನಷ್ಟಕ್ಕೆ ನೀನ ಹೆಸರಿಟ್ಕಂದು ಫೋಸ್ ಕೊಡತ್ತೀಯ ಯಾರಿಗೆ ಗೊತ್ತು? ನಿನಗಂತ ಯಾರು ಬಿರುದು ಕೊಟ್ಟಿಲ್ಲ ಬಿಡು. ನನಗೆ ನಾನು ಅನ್ಕಂದಿರೋ ಮಟ್ಟಿಗೆ ನಿನ್ನ ಈ ರೋಡಿಜಮ್ಮು, ಈ ದಿಮಾಕ್, ಒಣ ದಿಮಾಕು, ಏಯ್ ನಮ್ಮ ಎಲ್ಲ ಉತ್ತರ ಕರ್ನಾಟಕದವ್ರು ಇದ್ರಿಗೆ ನಡೆಯಂಗಿಲ್ಲ. ಬಾ, ನಮ್ಮ ಊರಾಗ ಹಾವೇರಿ ಜಿಲ್ಲೆದಾಗ ಹೋರಿ ಹಬ್ಬ ಮಾಡ್ತಾರ ಬಸಣ್ಣ ಅಂತಂದು. ಅವ್ನು ನೋಡಿ ನಾಚ್ಬೇಕು ನೀನು ಬಂದಿದ್ದೆ ಅಂತಲ್ಲ ಒಂದ್ಸರಿ ಬಸವಣ್ಣನ ನಂತರ. ಅವರೆಲ್ಲ ಯಾಕಣ್ಣ ನೀ ಏನು ಇಟ್ಟಿ ಅಣ್ಣ ನಿಮ್ಮ ಹೋರಿಗಳಿಗೆಲ್ಲ ಅಂತಂದೆ. ಒಂದೊಂದಕ್ಕ ನಾ ಹೆಸರು ಬೇರೆ ಬೇರೆ ಇಟ್ಟೇನಿ ಮಂಜಕ್ಕ, ರಾಜ ಅಂತ ಇಟ್ಟೇನಿ, ವಿವಿಧ ಹೆಸರು ಇಟ್ಟೇವಿ ಮಂಜಕ್ಕ, ಬಸಣ್ಣ ಅಂತ ಇಟ್ಟೇವಿ, ಬಸವ ಅಂತ ಇಟ್ಟೇನಿ ಅಂತ ಹೇಳಿದ. ಅವನಷ್ಟಕ್ಕೆ ಅವನ ಬಸಣ್ಣನ ಇಟ್ಕೋಬೋದಾಗಿತ್ತಲ್ಲ. ಹೋರಿ ಬಸಣ್ಣ ಅಂತ ಅದಾನ ನಮ್ಮ ಹಾವೇರಿ ಜಿಲ್ಲೆದಾಗ. ಅವರು ನಮ್ಮ ಹೋರಿ ಹಬ್ಬ ಮಾಡ್ತಾರ. ಹೋರಿ ಹಬ್ಬ ಅಂದ್ರೆ ನಮ್ಮ ಹಾವೇರಿ ಜಿಲ್ಲೆದಾಗ ಭಾಳ ಫೇಮಸ್. ಎಲ್ಲರೂ ಖುಷಿಯಿಂದ ನಾವು ನಮ್ಮ ಹಳ್ಳಿಗಳಲ್ಲೆಲ್ಲ ಆಚರಣೆ ಮಾಡ್ತಾರ. ಅಂತ ಹೋರಿ ಹಬ್ಬನ ಎಲ್ಲ ಜನರಿಗೆ ಒಂದು ಒಳ್ಳೆ ಮೆಸೇಜ್ ಇರಬೇಕು, ಒಂದು ಖುಷಿ ಪಡ್ಸಂತ ಕೆಲಸ ಮಾಡ್ತಾರ ಅವ್ರು. ಆದ್ರೆ ಕಂಡ್ ಕಂಡ್ರ ಹತ್ರ ಹೋಗಿ ಕೈ ಚಾಚಲ್ಲ ಬಿಡು. ಅವನಷ್ಟಕ್ಕೆ ಅವನ ಪಾಪ ನಮ್ಮ ಬಸಣ್ಣ, ನಾನು ಹಳ್ಳಿಕಾರ ಒಡೆಯ ಅಂತ ನಮ್ಮ ಬಸಣ್ಣನ ಇಟ್ಕೋಬೋದಾಗಿತ್ತು, ಇಟ್ಕಂದಿಲ್ಲ. ಯಾಕೆ ಮಂಜಕ್ಕ ನಾವ್ಯಾಕೆ ಇಟ್ಕೊಳ್ಳೋಣ ಬಸಣ್ಣನ ಹೆಸರು, ನಾವು ಒಡೆಯರಾಕವೇನು ಮಂಜಕ್ಕ ಅಂತ ಕೇಳ್ತಾನ. ಹಂಗಾಗಿ ನೀನ್ ಹೆಂಗಪ್ಪ ಒಡೆಯ ಹಾಕಿದಿ? ಅದು ನಾಲ್ಕು ಜನರ ಎದುರಿಗೆ ನೀ ಸ್ಪಷ್ಟಪಡಿಸ್ಬೇಕು ನೋಡಪ್ಪ. ನಾ ರೈತರ ಸಮೇತ ಬರ್ತೀನಿ, ಎದುರಿಗೆ ಹೇಳ್ಬಿಡು. ಏನ್ ನೀನ್ ಅಷ್ಟಕ್ಕೆ ನೀನ ಇಟ್ಕಂದಿಯೋ ಅಥವಾ ನಿಮ್ಮ ಹಿರಿಯರಿಂದ ಬಂದೈತೋ ಹೆಸರು, ಅದೆಲ್ಲ ನಮ್ಗೆ ಗೊತ್ತಾಗ್ಬೇಕಲ್ಲ. ಅಲ್ಲಿ ನಮ್ಮ ರೈತರ ಹತ್ರ ನೀನು ದುಡ್ಡು ವಸೂಲಿ ಮಾಡಿದ್ದು ಅವರೆಲ್ಲ ಸಾಕ್ಷಿ ಇಟ್ಕೊಂಡಿದಾರಂತ, ನಿನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿರೋದು ಸಾಕ್ಷಿ ಐತಿ ಅಂತ ತೋರ್ಸಾಕತ್ತಾರ. ಆಯ್ತು, ಅಲ್ಲಿ ಬಂದ ನಾವು ಮಾತಾಡ್ತೇವಿ, ನೀನ್ ಎದುರಿಗೆ ಬಂದು ಮಾತಾಡ್ತೇವಿ, ಉತ್ತರ ಕೊಡಪ್ಪ ನೀನು. ನಿನ್ನ ವಿರುದ್ಧ ನಾವು ಏನೇ ಸುಮ್ಮನೆ ದೂರ್ತಾ ಇಲ್ಲ, ನೇರವಾಗಿ ನಾ ಕೇಳಾಕತ್ತೀನಿ. ಹಳ್ಳೀಕಾರ್ ಒಡಿ ಅಂತ ಹೆಸರಿಟ್ಕೊಳಕ್ಕ ನಿನಗೇನು ಯಾವ್ದು ಹಕ್ಕಿಲ್ಲ, ನಿನಗೆ ಯಾರು ಬಿರುದು ಕೊಟ್ಟಿಲ್ಲ. ನೀನಷ್ಟಕ್ಕೆ ನೀನ ಬಿರುದು ಇಟ್ಕಂದ್ರ ಅದನ್ನ ಯಾರು ಒಪ್ಕೊಳ್ಳಲ್ಲ. ಯಾರು ಆಲ್ತು ಪಾಲ್ತು ನೀ ಬಿಸ್ಕೆಟ್ ಹಾಕ ನಾಯಿಗಳು ಯಾರು ಒಪ್ಕೋಬಹುದು, ರೈತರ ಮಕ್ಕಳು ಯಾರು ಒಪ್ಕೊಳ್ಳಂಗಿಲ್ಲ. ತಲೆಗಿಟ್ಟಗ.